ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಿದ್ದು, ನಾನು ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದೆ. ಕೊನೆ ಬಾರಿ ಈ ದುರಾಡಳಿತಗಳನ್ನೆಲ್ಲ ನೋಡಿ ಬೇಸತ್ತು ನಾವು ಬಿಜೆಪಿಗೆ ಹೋಗಿರೋದು. ಎಲ್ಲ ದೇಶ ಹಿಂದುತ್ವ ಅಂತಿದೆ, ಮೋದಿ ಅಂತಿದೆ, ಮತ್ತೆ ನಮ್ಮ ದೇವೇಗೌಡರು ಸೋಲಿಗೆ ಕಾರಣ ಆದ್ರಲ್ಲ ನಮ್ಮ ತುಮಕೂರಿನ ಕೆಲವು ಸೋಕಾಳ್ ನಾಯಕರು, ಆ ನಾಯಕರಿಗೆ ಬುದ್ಧಿ ಕಲ್ಸೋ ಟೈಮ್ ಬಂದಿದೆ. ಸೋಮಣ್ಣ ಹಂಗೆ ಹಿಂಗೆ ಇಡ್ಲಿ ಮಾರ್ತಿದ್ರು, ಯಾರ್ಯಾರು ಏನೇನ್ ಮಾರ್ತಿದ್ರು, ಯಾರ್ಯಾರು ಎಲ್ಲೆಲ್ಲಿದ್ರು, ಅವರ ಮೂಲ ಹುಡ್ಕೊಂಡು ಹೋದ್ರೆ ಎಲ್ಲರ ಮೂಲನೂ ಸಿಗ್ತದೆ.
ಕಾಂಗ್ರೆಸ್ ಬಂದ್ರೆ ಹಿಂದುತ್ವ ಉಳಿಗಾಲ ಇಲ್ವೇ?
ಇಲ್ಲ ಅಂತ ನಮಗಂತೂ 100% ಸಾಬೀತು ಆಗೋಗಿದೆ ಈಗ ಆಲ್ರೆಡಿ.
ಹೇಗೆ?
ಮುಂದಿನ ಜನ ಹುಟ್ಟಿದ ಸಿದ್ದರಾಮಯ್ಯ ಏನು ಹೇಳ್ತಾರೆ, ನಾನು ಮುಸ್ಲಿಂ ಜನ ಇದರಲ್ಲೇ ಹುಟ್ಟಬೇಕು ಅಂತ ಹೇಳ್ತಾರೆ.
ದೇವೇಗೌಡರು ಹೇಳಿದಪ್ಪ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು syedhidayath. ಇವತ್ತು ನಾವು ಬಂದಿದ್ದೀವಿ ತುಮಕೂರು ಲೋಕಸಭಾ ಕ್ಷೇತ್ರಕ್ಕೆ. ಇನ್ಫ್ಯಾಕ್ಟ್ ತುಮಕೂರು ಲೋಕಸಭಾ ಕ್ಷೇತ್ರ ಒಂದು ರೀತಿಯಲ್ಲಿ ಹೈ ವೋಲ್ಟೇಜ್ ಲೋಕಸಭಾ ಕ್ಷೇತ್ರವಾಗ್ತಾ ಇದೆ. ಒಂದು ಕಡೆ V Somanna ಅವರು ಬಿಜೆಪಿಯಿಂದ ಅಖಾಡದಲ್ಲಿದ್ದಾರೆ, ಮತ್ತೊಂದು ಕಡೆ ಕಾಂಗ್ರೆಸ್ ಇಂದ ಮುದ್ದಹನುಮೇಗೌಡರಿದ್ದಾರೆ. ಹಾಗಿದ್ರೆ ತುಮಕೂರು ಲೋಕಸಭಾ ಕ್ಷೇತ್ರದ ಜನರ ಒಲವು ಯಾರ ಕಡೆ ಇದೆ? ಈಗ ತುಮಕೂರು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವಂತಹ ತುರುವೇಕೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ನಾನಿದ್ದೀನಿ. ಬನ್ನಿ ಮಾತಾಡ್ಸೋಣ ಜನರನ್ನ, ಏನ್ ಹೇಳ್ತಾರೆ ಅವರ ಒಪಿನಿಯನ್ ಕೇಳೋಣ. ಯಾರು ಗೆಲ್ಬಹುದು ಸರ್ MP election?
Tumakuru Lok Sabha ಕ್ಷೇತ್ರನ ಮೋಸ್ಟ್ ಪ್ರಾಬಬ್ಲಿ 99% ಸೋಮಣ್ಣ ಬೇಕು. ಸೋಮಣ್ಣ.
ಯಾವ ಕಾನ್ಫಿಡೆನ್ಸ್ ಮೇಲೆ ಹೇಳ್ತೀರಿ?
ಕಾನ್ಫಿಡೆನ್ಸ್ ಮೋದಿ ಕಾನ್ಸೆಪ್ಟು. ದೇಶಕ್ಕೆ ಮೋದಿ ಬೇಕು ನಮಗೆ, ಹಿಂದುತ್ವ ಉಳಿಬೇಕು, ದೇಶ ಉಳಿಬೇಕು, ಈ ದೇಶ ಕಾಪಾಡಬೇಕು, ಮೋದಿ ಬೇಕು. ಹಾಗಾಗಿ ಸೋಮಣ್ಣವ್ರ ಗೆಲುವು ಖಚಿತ ಖಚಿತ.
ಕಾಂಗ್ರೆಸ್ ಬಂದ್ರೆ ಹಿಂದುತ್ವ ಉಳಿಗಾಲ ಇಲ್ವೇ?
ಇಲ್ಲ ಅಂತ ನಮಗಂತೂ 100% ಸಾಬೀತು ಆಗೋಗಿದೆ ಈಗ ಆಲ್ರೆಡಿ.
ಹೇಗೆ?
ಹಾಗಿದೆ ಸರ್. ಏನು ಆಕ್ಷೇಪ ತಗೋತಾ ಇದ್ದಾರೆ ಅವರು? ಈಗ ನೇಹತ್ಯೆ ಹತ್ಯೆ ಪ್ರಕರಣದಲ್ಲಿ ಅವ್ರು ಹೇಳ್ತಾರೆ, ಸಿದ್ದರಾಮಯ್ಯನವರು ಏನು ಹೇಳಿದ್ರು ಮೊನ್ನೆ, ಅದು ಅವರು ವೈಯಕ್ತಿಕ ಕಣ್ರಿ ಅಂತ ಹೇಳ್ತಾರೆ. ಅಷ್ಟೇ ಸಾಕಲ್ಲ, ಇನ್ನೇನು ಬೇಕು? ಮುಂದಿನ ಜನ್ಮ ನಾನು ಹುಟ್ಟಿದ್ರೆ, ಸಿದ್ದರಾಮಯ್ಯ ಏನು ಹೇಳ್ತಾರೆ, ನಾನು ಮುಸ್ಲಿಂ ಜನ ಇದರಲ್ಲೇ ಹುಟ್ಟಬೇಕು ಅಂತ ಹೇಳ್ತಾರೆ.
ದೇವೇಗೌಡರು ಹೇಳಿದಪ್ಪ.
ಏನಂತ
ಹೇಳಿದ್ರಲ್ಲ, ನಾನು ಮುಸ್ಲಿಂ ಆಗಿ ಹುಟ್ಟಬೇಕು ಅಂತಾನೆ.
ಇರಲಿ ಇರಲಿ, ಅದೇನೇ ಇರಲಿ, ಪ್ರೆಸೆಂಟ್ ಅಂತೂ ಸರ್ ನಮಗೆ ನಾವು ಮೋದಿ ಫಾಲೋಯರ್ಸು, ಮೋದಿನೇ ಬೇಕು, ಬಿಜೆಪಿನೇ ಗೆಲ್ಬೇಕು.
ಬಿಜೆಪಿನೇ ಗೆಲ್ಬೇಕು.
ಹೌದು.
ಬಿಜೆಪಿ ಗೆದ್ರೆ ಹಿಂದೂಗಳಿಗೆ ಸೇಫಾ ಅಂತ?
ಎಲ್ಲರಿಗೂ ಸೇಫ್, not only Hindu ಅಂತ ಹೇಳ್ತಲ್ಲ, ಇವನ್ ಮುಸ್ಲಿಂ ಕೂಡ ಸೇಫ್ ಇದ್ದಾರೆ.
ಓಕೆ, ಈ ಸೋಮಣ್ಣ ಎಲ್ಲೋ ಇದ್ದವರು ತಂದು ಇಲ್ಲಿ ನಿಲ್ಲಿಸ್ತಾ ಇದಾರಪ್ಪ ಅಂತ.
ಜಾರ್ಜ್ ಫರ್ನಾಂಡಿಸು ಕರ್ನಾಟಕದವರು, ಅವ್ರು ಎಲ್ಲಿ ನಿಂತಿದ್ರು? ಬಿಹಾರದಲ್ಲಿ ನಿಂತಿದ್ರು, ಯಾವುದೋ ಒಂದು ಕ್ಷೇತ್ರದಲ್ಲಿ. ಕರ್ನಾಟಕ ಬಿಹಾರ್ಗೆ ಎಷ್ಟು ಕಿಲೋಮೀಟರ್ ಗೆಲ್ತಿರ್ಲಿ ಅವರು, ಸತತವಾಗಿ ಗೆದ್ಕೊಂಬಂದ್ರಲ್ಲ.
ಓಕೆ, ಕರೆಕ್ಟ್.
ಹಾ, ಹೌದಲ್ವಾ? ಸೋನಿಯಾ ಗಾಂಧಿ ಅವ್ರು ಬಂದು ಇಲ್ಲಿ ಗೆದ್ರು ಅಲ್ವೇ? ಮತ್ತೆ ಯಾರು ಎಲ್ಲಿ ಬೇಕಾದ್ರು ಪ್ರಜಾಪ್ರಭುತ್ವ, ಯಾರು ಎಲ್ಲಿ ಬೇಕಾದ್ರೂ ನಿಲ್ಬೋದು, ಎಲ್ಲಿ ಬೇಕಾದ್ರೂ ಗೆಲ್ಬೋದು.
Okay, done. So ಈಗ ಸೋಮಣ್ಣ ಅವರು ಎಷ್ಟು ಲೀಡಲ್ಲಿ ಗೆಲ್ತಾರೆ ಅಂತ
ಅಂದಾಜು ಒಟ್ಟು 1 ಲಕ್ಷ ಲೀಡು ಅಂತ ನಾವು ಭಾವಿಸ್ಕೊಂಡಿದ್ದೀವಿ. ಮೋದಿಯವ್ರು ನೋಡ್ಕೊಂಡು ಓಟ್ ಹಾಕ್ತಾರೆ.
ಏನ್ ಮಾಡಿದ್ದಾರೆ 10 ವರ್ಷದಲ್ಲಿ ಹೇಳಿ?
ಮೋದಿಯವರು ಬೇಕಾದಷ್ಟು ಮಾಡಿದ್ದಾರೆ, ಬೇಕಾದಷ್ಟು ಒಂದ ಎರಡ ಹೇಳಲಿಕ್ಕೆ ಹೋದ್ರೆ ಬಹಳ ಇದೆ. 370 ಆರ್ಟಿಕಲ್ ಸರ್, 370 ಆರ್ಟಿಕಲ್ ಮಾಡಿದ್ರೆ ಇನ್ನೇನ್ ಬೇಕು?
ಹೇಳಿ.
ಜನ್ಧನ್ ಅಂತ ಇದು ಔಷಧಿ ಮೈತ್ರ ಮಾಡಿ ಅಂತ ಹಲವಾರು ಕಾರ್ಯಕ್ರಮಗಳು, ಜನೌಷಧಿ ಹಲವಾರು ಮಾಡಿದ್ದಾರೆ. ಒಂದ ಎರಡ ಹೇಳಲಿಕ್ಕೆ ಹೋದ್ರೆ ದೊಡ್ಡ ಲಿಸ್ಟೇ ಇದೆ.
ಓಕೆ, ಡನ್.
ಹೌದು,
ಯಾರು ಗೆಲ್ತಾರೆ ಸರ್? ನಿನ್ನೆ ಹಾಸನದಲ್ಲಿ ನೋಡಿದ್ದ ಹಾಗೆ ಹೆಣ್ಮಕ್ಳಿಗೆ ತುಂಬಾ ಇನ್ಫ್ಲೂಯೆನ್ಸ್ ಆಗಿದೆ ಈ ಫ್ರೀ ಬಸ್ 2000 ರೂಪಾಯಿ.
ಅದು ಸ್ಟೂಡೆಂಟ್ಗೆ ಅಷ್ಟೇ ಅಪರಾಧ ಆಗಿದೆ, ಅದು ದೊಡ್ಡ ಅಪರಾಧ ಆಗಿದೆ. ಸ್ಟೂಡೆಂಟ್ ಹೋಗೋಕ್ಕಾಗಲ್ಲ. ಎಲ್ಲರೂ ಕೂಡ ಈಗ ಎಲ್ಲರೂ ಕೂಡ ಇಂಗ್ಲೀಷ್ ಮೀಡಿಯಮ್ಗೆ ಅಂತ ಆಯಾ ತಾಲೂಕು ಇಟ್ಕೊಟ್ರು ಅಥವಾ ಎಲ್ಲೆಲ್ಲೋ ಬರ್ತಾರೆ. ಎಲ್ಲ ಆಲ್ಮೋಸ್ಟ್ ಎಲ್ಲರೂ ಕೂಡ 95% ಇಂಗ್ಲೀಷ್ ಶಾಲೆಗೆ ಹೋಗ್ತಾರೆ. ಇಂಗ್ಲೀಷ್ ಶಾಲೆಗಳು ಹಳ್ಳಿಗಳಲ್ಲಿಲ್ಲ, ಟೌನ್ಗಳಲ್ಲಿ ಬೇಕು. They are all dependent bus, KSRTC bus depend, ಅದ್ರ ಮೇಲೆ ಡಿಪೆಂಡ್ ಆಗಿದೆ. ಎಲ್ಲಿ ಬರ್ಲಿಕ್ಕೆ ಆಗುತ್ತೆ? ಹುಡುಗರು ಬ್ಯಾಗ್ ಹಿಡ್ಕೊಂಡು ಇದು ಮಾಡಕ್ಕೆ ಬರೀ ಹೆಂಗಸರೆಲ್ಲ ಸುಸ್ತಾ ಇದ್ದಾರೆ, ಬರ್ಲಿಕ್ಕೆ ಆಗೋದಿಲ್ಲ, ತೊಂದರೆ ಆಗಿದೆ.
ಯಾರು ಗೆಲ್ತಾರೆ ಸರ್?
ಸರ್, ಸೋಮಣ್ಣನವ್ರು ಗೆಲ್ತಾರೆ.
ಸೋಮಣ್ಣ ಅವರು. ಓಕೆ, ಯಾಕೆ ಸೋಮಣ್ಣ ಅವರು?
ಸೋಮಣ್ಣನವರು ಕಾಂಗ್ರೆಸ್ ಇಂದ ತುಂಬಾ ಒಳ್ಳೊಳ್ಳೆ ಕಾರ್ಯಕ್ರಮ ಒಪ್ಕೊಂಡಿದ್ದಾರೆ. ಹಾಗಾಗಿ ಸೋಮಣ್ಣನವರು ತುಮಕೂರು ಕ್ಷೇತ್ರದ ಜನ ಆಗಿರೋದ್ರಿಂದ ತುಮಕೂರಿನ ಜನ ಅವ್ರನ್ನ ತುಂಬಾ ಓಲೈಸ್ತಾರೆ ಅವ್ರಿಗೆ.
ಓಕೆ, ಕಾಂಗ್ರೆಸ್ ಬೇಡವೆ ಮುದ್ದಹನುಮೇಗೌಡರು?
ಮುದ್ದಹನುಮೇಗೌಡ್ರನ್ನೇ ನಾವು ಹೇಳ್ತಾ ಇರೋದು.
ಓಕೆ, ಈಗ ಸೋಮಣ್ಣ ಅಂದ್ರೆ
ಅದು ಮಿಸ್ಟೇಕ್ ಆಗಿದೆ.
ಮನ್ಸಲ್ಲಿರೋದೇ ಹೊರಗಡೆ ಬರೋದು.
ಹೌದು, ಹೇಳಿ, ಸೋಮಣ್ಣರೇ ಇದಾಗಬೇಕು.
ಓಕೆ, ಹೇಳಿ ಸರ್.
ಏನು ಹೇಳಿ?
ಯಾರು ಗೆಲ್ತಾರೆ?
ಇಲ್ಲಿ ಮುದ್ದಹನುಮೇಗೌಡರು ಗೆಲ್ತಾರೆ.
ಮುದ್ದಹನುಮೇಗೌಡರು ಯಾಕೆ?
ಅವರು ಹಿಂದೆ ಕೆಲಸ ಮಾಡಿದ್ರೆ, ರಾಜ್ಯ ಸರ್ಕಾರ ಕೆಲಸ ಮಾಡಿದೆ, ಗ್ಯಾರಂಟಿಗಳನ್ನ ಕೊಟ್ಟಿದೆ.
ಗ್ಯಾರಂಟಿ ಕೊಟ್ಟು ಜನಕ್ಕೆ ಮೋಸ ಮಾಡಿದ್ರು ಅಂತಾರೆ.
ಅವ್ರವ್ರು ತಿಳ್ಕೊಂಡು ಒಬ್ಬೊಬ್ರು ಅಭಿಪ್ರಾಯ ಒಂಥರ ಹೋಗಿ.
ಓಕೆ,
ಎಲ್ಲರೂ ಅಭಿಪ್ರಾಯ ಒಬ್ಬೊಬ್ರದ್ದು ಒಂದೊಂದ್ ಥರ ಇರುತ್ತೆ.
ಯಾರು ಗೆಲ್ತಾರೆ?
ಸರ್, ನಮಗೆ ಸೋಮಣ್ಣವ್ರು ಬರ್ಬೇಕು ಅನ್ನೋದಿದೆ ಸರ್.
ಯಾಕೆ ಸೋಮಣ್ಣ?
ಯಾಕೆ ಅಂದ್ರೆ ಇವತ್ತು ನಮ್ಮ ಇದರಲ್ಲಿ ಈ ಸ್ವಲ್ಪ ಎಲ್ಲ ಭದ್ರತೆಗಳು ಎಲ್ಲ ಇದು ಮೋದಿ ಮಾಡಿರೋದ್ರಿಂದ ನಮಗೆ ಬಿಜೆಪಿ ಸ್ವಲ್ಪ ಉತ್ತಮ ಅಂತ ಅನ್ಸುತ್ತೆ.
ಓಕೆ, ಕಾಂಗ್ರೆಸ್?
ಕಾಂಗ್ರೆಸ್ ಎಲ್ಲಿ ಸಹ ಈಗೆಲ್ಲ ನೋಡಿ, ನಾವೆಲ್ಲ ಆಟೋದವರೆಲ್ಲ ನಮಗೆಲ್ಲ ತುಂಬಾನೇ ಹೊಡ್ತ.
ಓಕೆ,
ಇದೆಲ್ಲ ಫ್ರೀ ಮಾಡಿ ಯಾವ್ದಕ್ಕೂ ನಮ್ಗೇನು ವ್ಯವಹಾರಗಳೇ ನಡೀತಾ ಇಲ್ಲ. ಯಾವುದೇ ಒಂದು ಸವಲತ್ತು ಆಗಲಿ ಯಾರಿಗೂ ಪ್ರತಿಯೊಬ್ರಿಗೆ ಏನು ಸಿಗ್ತಾ ಇಲ್ಲ ಕಾಂಗ್ರೆಸ್ ಕಡೆಯಿಂದ.
ಕಾಂಗ್ರೆಸ್ ಕಡೆಯಿಂದ
ಏನು ಸಿಗ್ತಾ ಇಲ್ಲ, ಏನು ಸಿಗ್ತಾ ಇಲ್ಲ.
ಹೆಣ್ಮಕ್ಳಿಗೆಲ್ಲ ಫ್ರೀ ಕೊಟ್ಟವ್ರು ನಿಮ್ಮ ಮನೆಯವ್ರಿಗೆ ಬರ್ತಿದ್ಯಾ ದುಡ್ಡು 2000?
ಮನೆಯವ್ರಿಗೆ ಬರ್ತಾ ಇಲ್ವಲ್ಲ.
ಓಕೆ,
ಈಗ ಎಲ್ಲರ ಮನೆಗೂ ಬರ್ತಾ ಇದೆಯಾ? ಎಲ್ಲರ ಮನೇಲಿ ಈಗ ನಾಲ್ಕು ನಾಲ್ಕು ಜನ ಹೆಣ್ಮಕ್ಳು ಇರ್ತಾರೆ, ಎಲ್ಲರಿಗೂ ಕೊಡ್ತಾವ್ರ? ಯಾರಿಗೂ ಕೊಡ್ತಾ ಇಲ್ಲ, ಯಾರಿಗೂ ಒಬ್ರಿಗೆ ಸಿಗ್ತಾ ಐತೆ. ಈಗ ಯಾವ್ದ್ರಲ್ಲಿ ತಾನೇ ಕಮ್ಮಿ ಇದೆ?
ಹೌದು, ಹಾಗಿದ್ರೆ ಬೇಡ ಕಾಂಗ್ರೆಸ್.
ನಮಗೆ ಅದು ಸದ್ಯಕ್ಕೆ ಈಗ ಬೇಡ ಸರ್ ಅದು.
ಯಾಕೆ ಬಿಜೆಪಿ ಮೇಲೆ ಅಷ್ಟೊಂದು ಪ್ರೀತಿ ಯಾಕೆ?
ಪ್ರೀತಿ ಅಂದ್ರೆ ಎಲ್ಲ ತಗಲು ಈಗ ಸ್ವಲ್ಪ ನಮ್ಮ ದೇಶನ ಒಂದು ಉನ್ನತ ಸ್ಥಾನಕ್ಕೆ ತಗೊಂಡೋಗ್ತಾ ಇದ್ದಾರೆ ಮೋದಿ ಅವರು.
ಮೋದಿ ಅವರು. ಹೇಳಿ ಸರ್, ಯಾರು ಗೆಲ್ತಾರೆ?
ಆಬ್ವಿಯಸ್ಲಿ ಸೋಮಣ್ಣ.
ಸೋಮಣ್ಣ ಓಕೆ, ಯಾಕೆ ಸೋಮಣ್ಣ?
100%. ಯಾಕೆ ಸೋಮಣ್ಣ ಅಂತಂದ್ರೆ ನಮ್ಮ ತುರುವೇಕೆರೆ ವಿಚಾರ ಹೇಳ್ಬೇಕಂತಂದ್ರೆ ಕಾಂಗ್ರೆಸ್ ಹೋದ್ಸಲಿ 27,000 29,000 ಓಟ್ ತಗೊಂಡಿದೆ, ಥರ್ಡ್ ಪ್ಲೇಸು. ಅಂದ್ರೆ ಆಫ್ಟರ್ ಜಗ್ಗೇಶು ತುರುವೇಕೆರೆಯಲ್ಲಿ ಕಾಂಗ್ರೆಸ್ಸಿಗೆ ನೆಲೆ ಇಲ್ಲ. ನೆಲೆ ಯಾಕಿಲ್ಲ ಅಂತಂದ್ರೆ ಇಲ್ಲಿ ಕೆಲವೊಂದು ಲೋಕಲ್ ರಾಜಕಾರಣಗಳು, ಈ ಹೊರಗಡೆದು ಒಳಗಡೆದು ಈ ಥರ ಎಲ್ಲ ನಮ್ಮ ಲೋಕಲ್ ತುಂಬಾ ಇದೆ. ಸೊ ಹಾಗಾಗಿ ಅದರಲ್ಲೂ ನಮ್ಮ ತುರುವೇಕೆರೆಯಲ್ಲಿ ಹೈಯೆಸ್ಟ್ ಓಟು ಮಿನಿಮಮ್ 1 ಲಕ್ಷದ ಮೇಲೆ ಸೋಮಣ್ಣಗೆ ಓಟ್ ಬೀಳುತ್ತೆ.
ಓಕೆ,
ಅದನ್ನ ಚಾಲೆಂಜ್ ಮಾಡಿ ಹೇಳ್ತೀವಿ, ಇವತ್ತು ಸರ್ಕಲ್ ನಿಂತ್ಕೊಂಡು ಹೇಳ್ತೀವಿ, ನಾಳೆನೂ ಹೇಳ್ತೀವಿ. ತುರುವೇಕೆರೆಯಲ್ಲಿ ಸೋಮಣ್ಣಂಗೆ ಮತ್ತೆ ನಮ್ಮ ದೇವೇಗೌಡರ ನಾಯಕತ್ವದಲ್ಲಿ, ಸನ್ಮಾನ್ಯ ಮೋದಿ ಅವರ ನಾಯಕತ್ವದಲ್ಲಿ 100% 1,35,000 ಓಟು ಏನು JDS BJP ಪಕ್ಷದಿಂದ ಬಿದ್ದಿದೆ.
ಓಕೆ,
ಆಲ್ಮೋಸ್ಟ್ ಅದನ್ನ ರೀಚ್ ಮಾಡ್ತೀವಿ. ನಾವು ಕಾಂಗ್ರೆಸ್ ಕ್ಯಾಂಡಿಡೇಟ್ ಬಗ್ಗೆ ಮಾತಾಡಲ್ಲ, ಮುದ್ದಹನುಮೇಗೌಡರು ವ್ಯಕ್ತಿತ್ವದ ಬಗ್ಗೆ ಮಾತಾಡಲ್ಲ, ನಾವು ಮಾತಾಡ್ತಾ ಇರೋದು ನಮ್ಮ ಪಕ್ಷದ ಇದ್ರ ಮಾತ್ರ. ಮತ್ತೆ ಇನ್ನೊಂದು ಹೇಳ್ತೀವಿ, ನಮ್ಮ ಸೋಮಣ್ಣ ಅವ್ರ ಬಗ್ಗೆ, ಅವರು ವಿಜಯನಗರದ ದತ್ತು ಪುತ್ರ ಅಂತ ಕರೀತಾರೆ ಅವ್ರನ್ನ, ಸೋಮಣ್ಣ ಅವ್ರನ್ನ.
ಹೌದು.
ನಮ್ಮ ತುರುವೇಕೆರೆ ತಾಲೂಕಿಗೆ ಅವರು ವಸತಿ ಸಚಿವರಾಗಿದ್ದಾಗ ಎಷ್ಟು ಮನೆಗಳು ಬಂದಿದ್ದಂತ ದಯವಿಟ್ಟು ನಮ್ಮ ತುರುವೇಕೆರೆ ಪ್ರಜೆಗಳು ಹೋಗ್ಬಿಟ್ಟು ಕೇಳಬೇಕು. ಎಲ್ಲಿ ಕನ್ಸರ್ನ್ ಆಫೀಸಲ್ಲಿ ಹೋಗ್ಬಿಟ್ಟು ಸೋಮಣ್ಣ ಅವರು ವಸತಿ ಸಚಿವರಾಗಿದ್ದಾಗ ಎಷ್ಟು ಮನೆ ಕೊಟ್ಟಿದ್ರು ನಮ್ಮ ತುರುವೇಕೆರೆ ತಾಲೂಕಿಗೆ, MT Krishnappa ಅವ್ರು MLA ಆಗಿದ್ದಾಗ ದಯವಿಟ್ಟು ಹೋಗಿ ಕೇಳಬೇಕು. ನಮ್ಮ ತಾಲೂಕಿನ ಜನ
ಹೋಮ್ ಮಿನಿಸ್ಟರ್
ನಮ್ಮ ತಾಲೂಕಿನ ಜನ ಮನೆ ಅಂತ ನೋಡಿದ್ದು ಸೋಮಣ್ಣರ ಕಾಲದಲ್ಲಿ.
ಓಕೆ.
ನಾನು ಅವಾಗ ಕಾಂಗ್ರೆಸ್, ನಾನು 10 ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಿದ್ದು, ನಾನು ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದೆ. ಕೊನೆ ಬಾರಿ ಈ ದುರಾಡಳಿತಗಳನ್ನೆಲ್ಲ ನೋಡಿ ಬೇಸತ್ತು ನಾವು ಬಿಜೆಪಿಗೆ ಹೋಗಿರೋದು.
ಓಕೆ.
ಕಳೆದ ಬಾರಿ ಚುನಾವಣೆಯಲ್ಲಿ ಹೋಗಿರೋದು ನಾವು ಬಿಜೆಪಿಗೆ, ಸರಿನಾ? ಎಲ್ಲ ದೇಶ ಹಿಂದುತ್ವ ಅಂತಿದೆ, ಮೋದಿ ಅಂತಿದೆ, ಮತ್ತೆ ನಮ್ಮ ದೇವೇಗೌಡರು ಸೋಲಿಗೆ ಕಾರಣ ಆದ್ರಲ್ಲ ನಮ್ಮ ತುಮಕೂರಿನ ಕೆಲವು ಸೋಕಾಳ್ ನಾಯಕರು, ಆ ನಾಯಕರಿಗೆ ಬುದ್ಧಿ ಕಲ್ಸೋ ಟೈಮ್ ಬಂದಿದೆ. ಅದನ್ನ ನಮ್ಮ ತುರುವೇಕೆರೆ ಜನ ಎದೆಲ್ಲಿ ಇಟ್ಕೊಂಡಿದ್ದಾರೆ. ಆ ನಾಯಕರಿಗೆ ಬುದ್ಧಿ ಕಲ್ಸಂತ ಸಮಯ 26ನೇ ತಾರೀಕು 10 ಗಂಟೆ ಮೇಲೆ ಭೂತ ಸ್ಟಾರ್ಟ್ ಆಗುತ್ತೆ.
Okay, done. Okay, Congress ಇಂದ ಯಾಕೆ ಅಷ್ಟೊಂದು ಬೇಜಾರಾಗೋಗಿತ್ತು ನಿಮಗೆ? ಏನಾಗಿತ್ತು ಕಾಂಗ್ರೆಸ್ ಇಂದ?
ಇಲ್ಲ ಇಲ್ಲ, ಇಲ್ಲಿ ಏನಾಗ್ತದೆ ಅಂದ್ರೆ ಕಾಂಗ್ರೆಸ್ ಅಲ್ಲಿ ನಾವು ಕೆಲವೊಂದು ಪಕ್ಷದ ಎಥಿಕ್ಸ್ ಬಗ್ಗೆ ಮಾತಾಡಕ್ ಹೋಗಲ್ಲ. ಇಲ್ಲಿ ನಮ್ಮ ಲೋಕಲ್ ಪಾಲಿಟಿಕ್ಸ್, ನಮ್ಮ ತುರುವೇಕೆರೆಯಲ್ಲಿ ಕಾಂಗ್ರೆಸ್ಸಿಗೆ ಯಾರೋ ಕೆಲಸ ಮಾಡ್ತಾರೆ ಅಂದ್ರೆ ಯಾರೋ ಕೆಲಸ ಮಾಡ್ತಾರೆ, ಬರ್ತಾರೆ, ಯಾರೋ ಬಂದ್ಬಿಟ್ಟು ಏನೋ ಅದೇ ಏನೋ ಯಾವ್ದೋ ಕೋಗಿಲೆನ ಏನೋ ಸರಿ ಕಾಗೆ ಗೂಡ್ ಕಟ್ಟಿದ ಕೋಗಿಲೆ ಬಂದು ಮೊಟ್ಟೆ ಇಕ್ತು ಅಂತಾರಲ್ಲ, ಹಂಗೆ ಯಾರೋ ಬಂದು ಕೆಲಸ ಮಾಡ್ತಾರೆ. ನಾಯಕರು ಬಂದ್ಬಿಟ್ಟು ಯಾರನ್ನೋ ಬಂದ್ಬಿಟ್ಟು ಲೀಡ್ರು ಅಂತಾರೆ. ಅವರು ಏಟ್ಗೂ ಸಿಗಲ್ಲ, ಗೇಟ್ಗೂ ಸಿಗಲ್ಲ, 6ಕ್ಕೆ 3 ಓಟ್ ತಗೊಂತಾರೆ, ಟಾಟಾ ಬಾಯ್ ಬಾಯ್ ಅಂತಾರೆ, ಕಾರ್ಯಕರ್ತರು ಸತ್ತೋಯ್ತಾರೆ. ನಾವು ಹಗಲು ರಾತ್ರಿ ಹೆಂಡತಿ ಮಕ್ಕಳು ಬಿಟ್ಬಿಟ್ಟು ಪಕ್ಷ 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 ಅಂತ ಬಾವುಟ ಕಟ್ಕೊಂಡು ಜೈಕರ್ ಹಾಕೊಂಡು ನಾವು ಓಡಾಡ್ತೀವಿ. ಇಲ್ಲಿ ಅವರು ನಾಯಕರು ಬಂದ್ಬಿಟ್ಟು ಯಾರೋ ಬಂದ್ಬಿಟ್ಟು ಯಾರಿಗೋ ಟಿಕೆಟ್ ಕೊಟ್ಟು ಏನೋ ಒಂದು ಕತೆ ಮಾಡಿ ಕೊನೆಗೆ ಅವ್ರಿಗೆ ಕೈಗೂ ಸಿಗಲ್ಲ, ಎಲ್ಗೂ ಸಿಗಲ್ಲ. ನಾವ್ ಎಲ್ಲಿಗೆ ಹೋಗೋಣ?
ಹಂಗೆ. ಓಕೆ, ಈಗ ಒಟ್ಟಲ್ಲಿ ಮೋದಿ ಅವರು ಪ್ರೈಮ್ ಮಿನಿಸ್ಟರ್ ಆಗಿ ಬರ್ಬೇಕು ಮತ್ತೆ.
100% ಬಂದೇ ಬರ್ತಾರೆ ಸರ್. ಮತ್ತೆ ಇನ್ನೊಂದು ನಮ್ಮ ಸೋಮಣ್ಣ ಮೇಲೆ ನಮ್ಮ ತುರುವೇಕೆರೆ ನಾಯಕರು ಕೆಲವರು ಆಪಾದನೆ ಮಾಡ್ತಾರೆ, ಏನಂತ, ಸೋಮಣ್ಣ ಹೊರಗಡೆಯವರು ಹೊರಗಡೆಯವರು ಅಂತ. ಸ್ವಾಮಿ, ನಾನು ಇವತ್ತು ನಿಮ್ಗೆ ಕೇಳ್ತಾ ಇದ್ದೀನಿ, ನಮ್ಮ ತುರುವೇಕೆರೆ ಕೆಲವರಿಗೆ, ಕೆಲವು ನಾಯಕರಿಗೆ ಹೇಳ್ತೀನಿ, ಎಲ್ಲರಿಗೂ ಅಲ್ಲ. ಸೋಮಣ್ಣ ಹೊರಗಡೆಯವರು ಹೇಳೋಕ್ಕಿಂತ ಮುಂಚೆ ನಿಮ್ಮ ಕಾಂಗ್ರೆಸ್ ಪಕ್ಷದ ವಿಧಾನಸಭೆ ಅಭ್ಯರ್ಥಿ, ಕಳೆದ ಬಾರಿ ವಿಧಾನಸಭಾ ಅಧ್ಯಕ್ಷ ಯಾವ ಊರು, ಎಲ್ಲಿಂದ ಕರ್ಕೊಂಬಂದ್ ನಿಲ್ಸಿದ್ರಿ, ಯಾವ ಆಧಾರದ ಮೇಲೆ ನಿಲ್ಸಿದ್ರಿ? ಅವ್ರ ಓಟ್ ತುರುವೇಕೆರೆಯಲ್ಲಿ ಇತ್ತ, ಮುಂಚೆ ಇತ್ತ, ಎಲ್ಲಿಂದ ಮಾಡಿಸಿ ನಿಂತ್ಕೊಂಡ್ರಿ, ಯಾವ ಆಧಾರದ ಮೇಲೆ ನಿಂತ್ಕೊಂಡ್ರಿ ನೀವು? ಸರಿನಾ? ಸೋಮಣ್ಣ ಅವ್ರ ಬಗ್ಗೆ ಮಾತಾಡೋಕ್ಕೂ ಮುಂಚೆ ಯೋಚನೆ ಮಾಡಿ ಮಾತಾಡಿ. ನಾವು ಮುದ್ದಹನುಮೇಗೌಡರ ಬಗ್ಗೆ ಮಾತಾಡಲ್ಲ, ಸರಿನಾ?
ಓಕೆ.
ಅವ್ರ ವ್ಯಕ್ತಿತ್ವ ಬಗ್ಗೆ ನಾವು ಮಾತಾಡೋದಿಲ್ಲ, ಸರಿನಾ? ನಮ್ಮ ಕ್ಯಾಂಡಿಡೇಟ್ ನಮ್ಮ ಪಕ್ಷದ ಒಳ್ಳೆ, ಈಗ ಕೆಲವು ಎಲ್ಲ ಏನು ಅದು ಇದು ಸೋಮಣ್ಣ ಹಂಗೆ ಹಿಂಗೆ ಇಡ್ಲಿ ಮಾರ್ತಿದ್ರು, ಯಾರ್ಯಾರು ಏನೇನು ಮಾರ್ತಿದ್ರು, ಯಾರ್ಯಾರು ಎಲ್ಲೆಲ್ಲಿದ್ರು, ಅವರ ಮೂಲ ಹುಡ್ಕೊಂಡೋದ್ರೆ ಎಲ್ಲರ ಮೂಲನೂ ಸಿಗ್ತದೆ.
ಓಕೆ.
ಯಾರ ಮೂಲನೂ ಏನು ಗೋಲ್ಡನ್ ಸ್ಪೂನ್ ಇಟ್ಕೊಂಡು ಯಾರೂ ಬರಲ್ಲ, ಕಷ್ಟಪಟ್ಟು ಮೇಲೆ ಬಂದಿರ್ತಾರೆ. ನಮ್ಮ ದೇವೇಗೌಡ ಅಪ್ಪಾಜಿ ಅವ್ರಿಗೆ ಮತ್ತೆ ನಮ್ಮ ಮೋದಿ ಅವ್ರಿಗೆ ಜಸ್ಟಿಸ್ ಕೊಡಬೇಕು. ನಾವು ತುರುವೇಕೆರೆ ತಾಲೂಕಲ್ಲಿ ಯುವಕರಿದ್ದೀವಿ, ಹೈಯೆಸ್ಟ್ ನಾವು ಕೊಟ್ಟೆ ಕೊಡ್ತೀವಿ.
ಅಣ್ಣ ಇವರೇ ಬನ್ನಿ ಬನ್ನಿ ಮಾತಾಡಿ ಮಾತಾಡಿ ಬನ್ನಿ ಮಾತಾಡಿ ಮಾತಾಡಿ.
ಓಕೆ, ಹೇಳಿ ಸರ್, ಯಾರು ಗೆಲ್ತಾರೆ?
ನೋಡಿ ಸರ್, ಅಟಲ್ ಬಿಹಾರಿ ವಾಜಪೇಯಿ ಬಿಟ್ಟರೆ ಆದ್ವಾನಿ, ಆದ್ವಾನಿ ಬಿಟ್ಟರೆ ಮುರಳಿ ಮನೋಹರ್ ಜೋಶಿ, ಮುರಳಿ ಮನೋಹರ್ ಜೋಶಿ ಉಮಾಭಾರತಿ, ಉಮಾಭಾರತಿ ಬಿಟ್ಟರೆ ಮೋದಿಯವರು. ಮೋದಿಯವರು 3 ಬಾರಿ ಗುಜರಾತ್ ಮುಖ್ಯಮಂತ್ರಿ ಆದಾಗ ಇನ್ನೂ 6 ಬಾರಿ ಮೋದಿಯವರೇ ಪ್ರಧಾನಿ ಆದ್ರೂ ಅದಕ್ಕೆ ಹೆಚ್ಚು ವರ್ಚಸ್ಸು ಸಿಗುತ್ತೆ. ಮೋದಿಯವರು ಮತ್ತೊಮ್ಮೆ ಬರಬೇಕು, ದೇಶ ಅಭಿವೃದ್ಧಿ ಆಗಬೇಕು. ಗ್ಯಾರಂಟಿಯಿಂದ ಯಾವುದು ಸಹ ದೇಶ ಅಭಿವೃದ್ಧಿ ಆಗಲ್ಲ, ಗೊತ್ತಾಯ್ತಾ?
ಹಿಂದುತ್ವ ಉಳಿಬೇಕು ಅನ್ನೋದೊಂದು ಪಾಯಿಂಟ್ ಹೇಳಿ.
ಅಭಿವೃದ್ಧಿಯೇ ದೇಶಕ್ಕೆ ಒಂದು ಸೇವೆ.
ಓಕೆ, ಸೊ ಈಗ ಯಾಕೆ ಮೋದಿ ಅವ್ರ ಮೇಲೆ ಅಷ್ಟೊಂದು ಕಾನ್ಫಿಡೆನ್ಸ್? ಯಾಕೆ ಬೇಕು ಮೋದಿ?
ಈ ದೇಶದ ಒಬ್ಬ ಪ್ರಧಾನಿ ಅಂದ್ರೆ ಈ ದೇಶದ ಯಾವುದಕ್ಕೂ ಅವರು ಯಾವುದಕ್ಕೂ ಅಂಜರಿಯೋದಿಲ್ಲ. ಸುಮಾರು ಎಲ್ಲ ರಾಷ್ಟ್ರಗಳನ್ನು ಸುತ್ತು ಬಂದಿದ್ದಾರೆ. ಎಲ್ಲ ದೇಶದ ಸುತ್ತು ಬಂದು ಈ ರಾಷ್ಟ್ರದ ಅಭಿವೃದ್ಧಿಗೋಸ್ಕರ ತನು ಮನ ಧನ ಎಲ್ಲವನ್ನೂ ತ್ಯಾಗ ಮಾಡಿದ್ದಾರೆ.
ಕಾಂಗ್ರೆಸ್ ಅವ್ರು ಫ್ರೀ ಕೊಟ್ಟಿದ್ದಾರೆ, ಬಸ್ ಕೊಟ್ಟಿದ್ದಾರೆ ಫ್ರೀಯಾಗಿ, 2000 ರೂಪಾಯಿ ಅಕೌಂಟಿಗೆ ಹಾಕ್ತವ್ರೆ, ಆಮೇಲೆ ಅಕ್ಕಿ ದುಡ್ಡು ಹಾಕ್ತವ್ರೆ, ಅಕ್ಕಿ ಲಕ್ಷ್ಮಿ ಭಾಗ್ಯ.
ಅದಕ್ಕಿಂತ ಹೆಚ್ಚಾಗಿ ಮೋದಿಯವರೇ ಗ್ಯಾರಂಟಿಗಳನ್ನು ಜಾಸ್ತಿ ಕೊಟ್ಟಿದ್ದಾರೆ. ಆ ಗ್ಯಾರಂಟಿಯಿಂದ ಮನೆಯಲ್ಲಿರೋರಿಗೆಲ್ಲ ಅನುಕೂಲ ಆಗ್ತೈತೆ.
ಕಾಂಗ್ರೆಸ್ ಗ್ಯಾರಂಟಿನ ಕಾಪಿ ಮಾಡಿದ್ರು ಅಂತಾರಪ್ಪ.
ಖಂಡಿತ ಇಲ್ಲ. ಆ ಗ್ಯಾರಂಟಿ ಹಿಂದೆ ರಾಮಕೃಷ್ಣ ಹೆಗಡೆ ಅವರು ಇದೇ ಗ್ಯಾರಂಟಿಗಳು ಮಾಡಿ ಬೇಕಾದಷ್ಟು ಆಯ್ತು. ಹಿಂದೆ ದೇವೇಗೌಡರು ಗ್ಯಾರಂಟಿಗಳು ಮಾಡಿದ್ರು, ಕುಮಾರಸ್ವಾಮಿ ಅವರು ಗ್ಯಾರಂಟಿ ಮಾಡಿದ್ರು. ಗ್ಯಾರಂಟಿಯಿಂದ ಏನು ಅಂತ ಅಭಿವೃದ್ಧಿ ಆಗೋದಿಲ್ಲ.
ಓಕೆ, ಸೊ ಒಟ್ಟಲ್ಲಿ ಮೋದಿ ಗ್ಯಾರಂಟಿ ಫಿಕ್ಸ್ ಈ ಸತಿ ಗೆಲ್ಲೋದು.
ಖಂಡಿತ 100%. 400ಕ್ಕೆ 404 ಸೀಟು ಮೋದಿ ಅವ್ರು ಗೆಲ್ತಾರೆ.
404.
ವಾಯ್ನಾಡಿನಲ್ಲಿ ಸ್ಪರ್ಧಿಸುತ್ತಿರುವ ಯುವರಾಜ ರಾಹುಲ್ ಗಾಂಧಿಗೆ ಶುಭ ಕೋರುವವರು ವಿಜಯಾನಂದ ಎಸ್ ಕಾಶಪ್ಪನವರ್, ಶಾಸಕರು, ಹುನಗುಂದ ವಿಧಾನಸಭಾ ಕ್ಷೇತ್ರ. ಬದಲಾವಣೆಗಾಗಿ ವಾಯ್ನಾಡುಗೆ ರಾಹುಲ್ ಗಾಂಧಿ ಮತ್ತೊಮ್ಮೆ. ಆನಂದ್, ಶಾಸಕರು, ಕಡೂರು ವಿಧಾನಸಭಾ ಕ್ಷೇತ್ರ. ರಾಹುಲ್ ಗಾಂಧಿ ಗೆಲುವು ವಾಯ್ನಾಡು ಅಭಿವೃದ್ಧಿಗೆ ಅನುವು. ಆರ್ ವಿ ದೇವರಾಜ್, ಮಾಜಿ ಶಾಸಕ, ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರ. ವಾಯ್ನಾಡುಗೆ ಯುವ ಶಕ್ತಿ ರಾಹುಲ್ ಗಾಂಧಿ ಗೆಲ್ಲಿಸಿ. ಲಗ್ಗೆರೆ ಮಂಜುಳಾ ನಾರಾಯಣಸ್ವಾಮಿ, ಪಾಲಿಕೆ ಮಾಜಿ ಸದಸ್ಯರು, ನಾರಾಯಣಸ್ವಾಮಿ ಕಾಂಗ್ರೆಸ್ ಮುಖಂಡರು. ವಾಯ್ನಾಡಿನಲ್ಲಿ ರಾಹುಲ್ ಗಾಂಧಿಗೆ ಗೆಲುವು ನಮ್ಮ ಧ್ಯೇಯ.